Raybag taluk photographer association Raybag ಇವರ ಸಂಯುಕ್ತಾಶ್ರಯದಲ್ಲಿ 186ನೆಯ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯು ಹಾರುಗೇರಿ ಪಟ್ಟಣದ ಶ್ರೀ ಕಾಳಿಕಾ ದೇವಿ ದೇವಸ್ಥಾನದ ಸಭಾಭವನದಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ 186ನೆಯ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯ ಸಮಾರಂಭಕ್ಕೆ ದೀಪದ ಪ್ರಜ್ವಲನೆಯೊಂದಿಗೆ ಚಾಲನೆ ನೀಡಿದರು.
ಬ್ಯಾಕ್ಗ್ರೌಂಡ್ ಸ್ವಲ್ಪ ಗಮನ ಕೊಟ್ಟು ನೋಡಿ. ಪ್ರಾರಂಭ ಮಾಡಿದಾರೆ ಅಂದ್ರೆ ಬಹುತೇಕ ಅವರ ಅನುಭವ ನನ್ನ ಆಯುಷ್ನಷ್ಟು ಆಗಿದೆ. ಅಷ್ಟು ದೊಡ್ಡ ಹಿರಿಯರು ನಮ್ಮ ವೇದಿಕೆ ಮೇಲೆ ಇರುವಂತದ್ದು ತುಂಬಾ ಸಂತೋಷದ ವಿಷಯ.
ಈ ಸಮಾರಂಭದ ದಿವ್ಯ ವೇದಿಕೆಯನ್ನ ಅಲಂಕರಿಸಿರುವ ಕುಡಚಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಅವರು ಮಾತನಾಡಿ, ಛಾಯಾಗ್ರಾಹಕರ ಅನುಭವಿಸುತ್ತಿರುವ ಸಾಕಷ್ಟು ನೋವು ಸಂಕಷ್ಟಗಳ ಕುರಿತು ತಿಳಿಸಿದರು ಹಾಗೂ ಛಾಯಾಗ್ರಾಹಕರ ಛಾಯಾಚಿತ್ರಗಳು ರಾಜಕೀಯ ರಂಗದಲ್ಲಿ ಬಹಳಷ್ಟು ಮಹತ್ವವನ್ನ ಪಡೆದಿವೆ ಮತ್ತು ಛಾಯಾಗ್ರಾಹಕರ ಛಾಯಾಚಿತ್ರಗಳು ನಮ್ಮ ಜೀವನದ ಕೆಲವು ಸವಿ ನೆನಪುಗಳನ್ನ ಮರುಕಳಿಸುವ ಕೆಲಸ ಮಾಡುತ್ತವೆ. ಛಾಯಾಗ್ರಾಹಕರ ಛಾಯಾಚಿತ್ರಗಳು ಅವರು ನೀಡುವ ಭಂಗಿಗಳು ಜನರ ಮನಸ್ಸನ್ನ ಆಕರ್ಷಿಸುವುದರ ಜೊತೆಗೆ ಮನಸ್ಸಿಗೆ ಮುದ ನೀಡುತ್ತವೆ ಎಂದರು.
ಕುಂತಾಗ ಕೇಳಿದೆ, ನಿಮ್ಮ ಬಗ್ಗೆ ಏನು ಮಾತಾಡ್ಬೇಕಪ್ಪ ಅಂತ ಕೇಳಿದೆ ನಾನು. ಅವಾಗ ಏನಂದ್ರ ಅವರು, ನಿಮ್ಮ ಎಲೆಕ್ಷನ್ ನೆನಪು ಮಾಡ್ಕೋರು ಅಂದ್ರು ಅವರು. ನಿಮ್ಮ ಎಲೆಕ್ಷನ್ದಾಗ ನಾವು ಫೋಟೋ ಹೊಡೆದಿಲ್ಲ ಅನ್ನತ್ತ, ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ ಅಂತ ಕೇಳಿದ್ರು ಅವರು. ನಿಜ, ಇವತ್ತು ಒಂದು ಫೋಟೋ ಎಷ್ಟು ಕೆಲಸ ಮಾಡ್ತೈತಪ್ಪ ಅಂತಂದ್ರೆ, ಅದ ಇವತ್ತ 5G ಬಂದೈತಿ, ತಮಗೆಲ್ಲ ಗೊತ್ತೈತಿ. ನಾವು ನೋಡ್ತೀವಿ, ನಾವು ಸೋಷಿಯಲ್ ಮೀಡಿಯಾದಾಗ ನೋಡ್ತೀವಿ, ಒಂದೊಂದು ಫೋಟೋ ಹಾಕ್ತಾರೆ ಯಾವುದಾದ್ರೆ ಒಂದು ಕಾರ್ಯಕ್ರಮದ. ಆ ಫೋಟೋ ಯಾರು ಹಾಕಿರ್ತಾರ ಅನ್ನೋಕ್ಕಿಂತನೂ ಆ ಫೋಟೋ ಎಷ್ಟು ಮಂದಿ ನೋಡ್ತಾರ ಅನ್ನೋದನ್ನ ಬಹಳ ಮಹತ್ವ ಇರ್ತೈತಿ. 10,000 ಮಂದಿ ನೋಡ್ತಾರೋ, 20,000 ಮಂದಿ ನೋಡ್ತಾರೋ, ಆ ಒಂದು ಫೋಟೋ ಬಹಳ ದೊಡ್ಡ ಕೆಲಸ ಮಾಡ್ತೈತಿ. ಅದು ವಿಶೇಷವಾಗಿ ಈ ರಾಜಕಾರಣಿ ಒಳಗೆ ಬಹಳ ಒಂದು ಮಹತ್ವ ಫೋಟೋ. ಇವತ್ತು ನಮಗೆ.
ಈ ಸಂದರ್ಭದಲ್ಲಿ ಈರಣ್ಣಗೌಡ ಪಾಟೀಲ್, ರಾಯಬಾಗ ಫೋಟೋಗ್ರಾಫರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಹಣಮಂತ ಕುರಿ, ಸುಭಾಷ ನಾಯಕ, ಪ್ರಧಾನ ಕಾರ್ಯದರ್ಶಿ ಸದಾಶಿವ ದೇಶಂಗಿ, ಭುವನೇಶ್ವರಿ ಡಾಲೆ, ಲಕ್ಷ್ಮಣ್ ಗೊಂದಳಿ, ಲಕ್ಷ್ಮಣ್ ಯಮಕನಮರಡಿ, ಅನಿಲ್ ಕಾಂಬ್ಳೆ, ಕುಮಾರ್ ಹಳಕಲ್, ಪಿಂಟು ಕಾಂಬ್ಳೆ, ಸುನಿಲ್ ಕಬೂರ್, ಹಣಮಂತ ಸಣ್ಣಕ್ಕಿ ಹಾಗೂ ತಾಲೂಕು ಛಾಯಾಗ್ರಾಹಕರೆಲ್ಲರೂ ಉಪಸ್ಥಿತರಿದ್ದರು. Ramesh Kamble, 9 Live News, Raybag.